ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತು ಯಾವಾಗಲೂ ಬಾಳೆಹಣ್ಣು ಹಾಳಾಗುತ್ತೆ ಅಂತ ನೋಡ್ತಿರ್ತೀರ. ಮನೆಗೆ ಹಬ್ಬ ಟೈಮಲ್ಲೂ ಪೂಜೆ ಟೈಮಲ್ಲೂ ಜಾಸ್ತಿ ತಂದಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತೀರ. ಯಾವಾಗಲೂ ಬನ್ಸು ಅಥವಾ ಇನ್ಯಾವುದೋ ಒಂದು recipe ಮಾಡಿ ಇಷ್ಟ ಆಗ್ತಾ ಇರೋದಿಲ್ಲ. ಪ್ರತಿ ಸಲ ಒಂದೇ ಥರ recipe ತಂದು ಬೇಜಾರಾಗಿರೋರಿಗೆ ಈ recipe ಸಖತ್ತಾಗಿ ಇಷ್ಟ ಆಗುತ್ತೆ. ಜೊತೆಗೆ ತುಂಬಾ ಕ್ಯೂಟಾಗಿ ಬರೋವಂಥ recipe, ಹಾಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟಪಡುವಂಥ, ಹಾಗೆಯೇ ಅತಿ ಕಡಿಮೆ ಎಣ್ಣೆಯಲ್ಲಿ ಈಸಿಯಾಗಿ ಮಾಡುವಂಥ ಈ recipe ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕೂಡ ಒತ್ತಿ, ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ಈಸಿ ಈಸಿ ರೆಸಿಪಿಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಯಾವುದೇ ರೆಸಿಪಿಗಳನ್ನಾದರೂ ನೀವು ಹಾಕಿದ ಕೂಡಲೇ ನೋಡ್ಬೋದು. ಹಾಗಾದರೆ ಇವತ್ತಿನ ರೆಸಿಪಿನ ತಡ ಮಾಡದೆ ಶುರು ಮಾಡೋಣವಾ? ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು 6ರಿಂದ 12 ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಬಾಳೆಹಣ್ಣುಗಳನ್ನು ಹಾಕೋಬೇಕಾಗತ್ತೆ. ದೊಡ್ಡ ಬಾಳೆಹಣ್ಣಾದರೆ ಒಂದು 4 ಹಾಕ್ಕೊಂಡ್ರೂ ಸಾಕು. ನಾನಿಲ್ಲಿ ಪುಟ್ಟ ಪುಟ್ಟ ಬಾಳೆಹಣ್ಣು ತೊಗೊಂಡಿರೋದ್ರಿಂದ ನಾನೊಂದು 12 ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಬೆಲ್ಲನ ಹಾಕಿ ರುಬ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಇನ್ನೊಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಹಸುವಿನ ತುಪ್ಪ ಹಾಕಿಬಿಟ್ಟು ಕ್ಲೀನಾಗಿ ಸುತ್ತಲೂ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನು ಹಾಕಿ ಹಚ್ಕೋತಾ ಇದ್ದೀನಿ. ಈ ಥರ ಡಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ ಮೊದಲೇ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ನೀವು ಅಪ್ಲೈ ಮಾಡಿ ಇಟ್ಕೋಬೇಕು. ತುಪ್ಪ ಇಷ್ಟಪಡಲ್ಲ ಅನ್ನೋರು ಎಣ್ಣೆ ಕೂಡ ಹಾಕಿ ಈ ಥರ ಮಾಡಿ ಇಟ್ಕೋಬೋದು. ಯಾವುದೇ ಪಾತ್ರೆ ಕೂಡ ಮಾಡ್ಕೋಬೋದು, ಆದರೆ ಸ್ಟೀಲಿನ ಪಾತ್ರೆ ಅಷ್ಟು ಚೆನ್ನಾಗಾಗಲ್ಲ ಈ ರೆಸಿಪಿಗೆ. ಈಗ ಒಂದು ದೊಡ್ಡ ಅಗಲವಾಗಿರುವಂಥ ಪಾತ್ರೆ ತೊಗೊಳ್ಳಿ. ಅದಕ್ಕೆ ಸುಮಾರು ಒಂದು 2 ಸ್ಪೂನ್ ಆಗುವಷ್ಟು ಹಸುವಿನ ತುಪ್ಪ ಹಾಕಿ, ಜೊತೆಗೆ ಮೊದಲೇ ರುಬ್ಬಿಟ್ಟಂಥ ಬಾಳೆಹಣ್ಣಿನ ಮಿಶ್ರಣ, ಬೆಲ್ಲದ ಜೊತೆ ರುಬ್ಬಿರುವಂಥ ಮಿಶ್ರಣವನ್ನು ಹಾಕ್ಕೊಳ್ಳಿ. ಇದಕ್ಕೆ ಸುಮಾರು ಒಂದು 2.5 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲಿ ನಾದಿ ನಾದಿ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು. ಅಲ್ಲಿ ತನಕನೂ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಮಾಡ್ಕೋಬೇಕಾಗತ್ತೆ. ಬಾಳೆಹಣ್ಣು ಸ್ವೀಟ್ ಆಗಿದ್ದರೆ ಸ್ವಲ್ಪ ಬೆಲ್ಲ ಹಾಕಿದ್ರೂ ನಡೆಯುತ್ತೆ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿ ನೀವು ಮಾಡ್ಕೋಬೇಕು. ನೋಡಿ, ಈ ಹದದಲ್ಲಿ ನಾವು ಇದನ್ನು ಮಾಡ್ಕೋಬೇಕು. ನೀವು ಬೇಕಿದ್ರೆ ಇನ್ನೂ ಒಂಚೂರು ತೆಳ್ಳಗೆ ಮಾಡ್ಬೋದು, ಅಥವಾ ಇದೇ ರೀತಿಲಿ ಗಟ್ಟಿಯಾಗಿ ರೆಡಿ ಮಾಡ್ಕೋಬೋದು. ನೋಡಿ, ಈ ಹದದಲ್ಲಿದ್ದರೆ ಪರ್ಫೆಕ್ಟಾಗಿ ಬರುತ್ತೆ ಈ recipe. ಈಗ ನಾವು ಮಾಡ್ಕೊಂಡಿರೋ ಪೂರ್ತಿ ಮಿಶ್ರಣವನ್ನು ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋ ಈ ಪಾತ್ರೆಗೆ ಹಾಕ್ಕೊಳ್ಳೋಣ.
ಯಾರೆಲ್ಲ ಇದೇ ಮೊದಲು ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕುವ ಬೇರೆ ಥರದ ಹೊಸ ಹೊಸ ರೆಸಿಪಿಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಕೂಡಲೇ ಎಲ್ಲ ರೆಸಿಪಿಗಳು ನೀವು ನೋಡ್ಬೋದು. ಈಗ ಹಾಕಿದ ನಂತರ ಎರಡು ಸಲ ಟ್ಯಾಪ್ ಮಾಡಿದ್ದೀನಿ. ಟ್ಯಾಪ್ ಆದ ನಂತರ ಒಂದೆರಡು ಬಾಳೆಹಣ್ಣನ್ನ ಈ ಥರ ಸ್ಲೈಸ್ ಆಗಿ ಮೊದಲೇ ಕಟ್ ಮಾಡಿಟ್ಟಿದ್ದೆ, ಅವುಗಳನ್ನು ಮೇಲಿಂದ ಈ ಥರ ಹಾಕೋತಾ ಇದ್ದೀನಿ. ಪೂರ್ತಿಯಾಗಿ ಈ ಥರ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಇದ್ರ ಮೇಲೆ ಹಾಕ್ಕೋಬೋದು. ಎಲ್ಲವನ್ನು ಇದೇ ಥರ ಹಾಕ್ಕೊಳ್ಳೋಣ. ಎಲ್ಲವನ್ನ ಹಾಕಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಕ್ಲೀನಾಗಿ ಕಾಣಿಸ್ತಿದೆ ಅಲ್ವಾ. ಈಗ ಒಂದು ಕುಕ್ಕರ್ನ ತಗೊಳ್ಳಿ. ಆ ಕುಕ್ಕರ್ ಒಳಗೆ ಈ ಥರ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಅದರ ಮೇಲೆ ನಾವು ಮೊದಲೇ ರೆಡಿ ಮಾಡಿಟ್ಟಿರೋ ಈ ಪಾತ್ರೆನ ಇಟ್ಟು ಸುಮಾರು 20 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಸುಮಾರು 20 ನಿಮಿಷ ಸ್ಲೋ ಫ್ಲೇಮ್ ಗ್ಯಾಸಲ್ಲಿಟ್ಟು ಇದನ್ನು ಬೇಯಿಸ್ಕೋಬೇಕು. ಯಾರೆಲ್ಲ ಮನೇಲಿ ಓವನ್ ಇದೆ, ಓವನ್ನಲ್ಲಿಟ್ಟು ಕೂಡ ಬೇಯಿಸ್ಕೋಬೋದು. ಈ ಥರ ನೀವು 20 ನಿಮಿಷ ಬೇಯಿಸಿದ ನಂತರ ನಾವು ಅದ್ಭುತವಾಗಿ ದಿಢೀರಾಗಿ ಮಾಡುವಂಥ ಒಂದು ಸೂಪರ್ ಟೇಸ್ಟಿ, ಅದು ಬೆಲ್ಲ ಹಾಕಿ ಮಾಡಿರೋವಂಥ ಕೇಕ್ ರೆಡಿಯಾಗಿದೆ. ತುಂಬ ಹೆಲ್ದಿಯಾಗಿರುವಂಥ, ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ಈ ಕೇಕ್ recipe ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ನೋಡಿ. ಪೂರ್ತಿಯಾಗಿ ಸುತ್ತಲೂ ಬಿಟ್ಕೊಂಡಿದೆ ಕೇಕ್, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಥರ ನಾವು ಒಂದು ಕಡ್ಡಿ ಚುಚ್ಚಿ ತೆಗೆದಾಗಲೂ ಕೂಡ ಟೂತ್ ಪಿಕ್ ಇದ್ದರೆ ಅದನ್ನು ಚುಚ್ಚಿ ನೋಡಿದ್ರೆ ಗೊತ್ತಾಗೋಗುತ್ತೆ ಒಳಗಡೆ ಎಷ್ಟು ಸ್ಪಾಂಜಿಯಾಗಿ ಬೆಂದು ಬಂದಿದೆ ಅಂತ. ಈಗ ಇದನ್ನು ನಾನು ಟರ್ನ್ ಮಾಡಿ ಕೂಡ ತೋರಿಸ್ತಿದ್ದೀನಿ ನೋಡಿ. ಹಿಂದ್ಗಡೆ ಕೂಡ ಅಷ್ಟೇನು ಸೀದಿಲ್ಲ, ತುಂಬ ಒಳ್ಳೆಯ ಕಲರ್ ಕೂಡ ಬಂದಿದೆ. ಈ recipe ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಬಾಳೆಹಣ್ಣು ಹೆಚ್ಚಿದ್ದಾಗ ಈ ಥರ ಒಂದ್ಸಲ ಮಾಡಿ ನೋಡಿ, ಹೇಗೆ ಬಂತು ಅನ್ನೋದನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದ್ರ ಜೊತೆಗೆ ನಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ recipe ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. ಹೋಗಿ ಬರ್ತೀನಿ, ನಮಸ್ಕಾರ.